ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಟ್ವಿಟರಲ್ಲಿ ಶೇಮ್ ಆನ್ ಕ್ಯಾರಿ ಮಿನಾಟಿ ಅಂತ ಒಂದು ಟ್ರೆಂಡಿಂಗ್ ನಡೀತಾನೆ ಇದೆ, ಎರಡು ದಿವಸದಿಂದ ನಡೀತಾ ಇದೆ ಅದು. ಸೊ ಏನು ನಡೀತಿದೆ ಅಂತ ನೋಡೋಣ ಅಂತ ನಿನ್ನೆ ಕ್ಲಿಕ್ ಮಾಡಿ ನೋಡಿದೆ. ವಿರಾಟ್ ಕೊಹ್ಲಿ ಬಗ್ಗೆ ಏನೋ ಮಾತಾಡಿದ್ದಾನೆ ಕ್ಯಾರಿ ಮಿನಾಟಿ ಅನ್ನೋದಕ್ಕೋಸ್ಕರ ವಿರಾಟ್ ಫ್ಯಾನ್ಸು ಸಿಕ್ಕಾಪಟ್ಟೆ ಟ್ರೋಲಿಂಗು ಮತ್ತು ಟ್ರೆಂಡಿಂಗ್ ನಡೆಸ್ತಾ ಇದ್ದಾರೆ ಅದು ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ನೋಡಿದ್ರೆ ಅಲ್ಲಿ ವಿರಾಟ್ ಕೊಹ್ಲಿಗೆ ಕ್ಯಾರಿ ಮಿನಾಟಿ ಟ್ರೋಲ್ ಮಾಡಿದ್ದಾನೆ ಅಂತ. ಸೊ ಚೆಕ್ ಮಾಡಿ ನೋಡಿದೆ. ಸೊ ಅಲ್ಲಿ ಅದರಲ್ಲಿ ಹೇಳಿರುವಂಥದ್ದು ವಿರಾಟ್ ಕೊಹ್ಲಿ ಒಬ್ಬ ಪರೋಡಿ ಫ್ಯಾನ್, ಅದು ಆರ್ ಸಿ ಬಿಯ ಪರೋಡಿ ಫ್ಯಾನು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾನೆ ಈ ಒಂದು ಸಿಚುವೇಶನ್ಗಳಿಗೆ ಅಂತಂದಾಗ ಅಲ್ಲಿ ಕ್ಯಾರಿ ಮಿನಾಟಿ ಟ್ರೋಲ್ ಮಾಡಿದ್ದು ಒಬ್ಬ parody R C B fan ಆಗಿ ಏನಂತಂದರೆ ವಿರಾಟ್ ಕೊಹ್ಲಿಗೆ ಯಾಕೆ ಸ್ವೀಟ್ ತಿನ್ನೋಕೆ ಆಗ್ತಾ ಇಲ್ಲ ಅಂತಂದರೆ ಅವ್ರು ಗೆಲ್ಲೋದೇ ಇಲ್ಲ, ಸೊ ಇನ್ನೆಲ್ಲಿ ಸ್ವೀಟ್ ತಿಂತಾರೆ, ಸೊ ಡಯಟ್ ಅನ್ನೋದೆಲ್ಲ ಒಂದು ರೀತಿಯಲ್ಲಿ ಅದು ಸುಮ್ಮನೆ ಹೇಳೋಕ್ಕೆ, ಬಟ್ ಅವ್ರಿಗೆ ಏನಕ್ಕೆ ಈ ಡಯಟ್ ಎಲ್ಲ ಮಾಡ್ತಿದ್ದಾರೆ ಅಂದರೆ ಅವ್ರು ಗೆಲ್ಲಲ್ಲ, ಸೊ ಅದಕ್ಕೆ ಸ್ವೀಟು ಆ ಥರದ್ದೆಲ್ಲ ತಿನ್ಲಿಕ್ಕೆ ಆಗಲ್ಲ, ಸೊ ಅದಕ್ಕೆ ಸುಮ್ಮನೆ ಡಯಟ್ ಅನ್ನೋದೆಲ್ಲ ಸುಮ್ಮನೆ ಒಂದು ಕಾಟಾಚಾರಕ್ಕೆ ಹೇಳ್ತಿದ್ದಾರೆ ಅನ್ನೋದು ಹೇಳ್ತಿದ್ರು. ಜೊತೆಗೆ ಅಲ್ಲಿ ರೋಹಿತ್ ಶರ್ಮಾ ನೋಡಿ ಆರಾಮಾಗಿ ಗೆಲ್ಕೊಂಡಿದ್ದಾರೆ, ಆರಾಮಾಗಿ ತಿನ್ಕೊಂಡೆಲ್ಲ ಚೆನ್ನಾಗಿದ್ದಾರೆ ಅನ್ನೋ ಅರ್ಥದಲ್ಲೇ ಅದು ಒಂದು ಹಿಂದಿನಲ್ಲಿ ಹೇಳಿದ್ದು. ಸೊ ಅದನ್ನು ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಈ ಕಾರಣಕ್ಕೆ ಅಲ್ಲಿ ಆ ಒಂದು ಅಗ್ರೆಷನ್ ತೋರಿಸ್ತಾ ಇದ್ರು ವಿರಾಟ್ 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 ಅಂತ. ಸೊ ಅದಂದರೆ ಒಡೆಯ ರೀತಿಯಲ್ಲಿ ಅನ್ನೋ ಇತ್ತು ಇತ್ತು ಅದು. ಸೊ ಅದನ್ನು ಇಟ್ಕೊಂಡು ಇವಾಗ ಟ್ರೋಲಿಂಗ್ ನಡೀತಾ ಇದೆ. ಸೊ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ನಾನು ಹೇಳೋದೇನಂತಂದರೆ ಒಬ್ಬ ಇಂಡಿಯಾಗೆ ಆಡಿದಂಥ ಪ್ಲೇಯರ್ನ ನೀವು ಟ್ರೋಲು ರೋಸ್ಟ್ ಮಾಡ್ತೀರ ಅಂತಂದರೆ ಅದು ಅವ್ರ ಫ್ಯಾನ್ಸ್ಗೆ ನೀವು ಯಾವ ರೀತಿಯಲ್ಲಿ ಹೇಳಿದ್ರು ಕೂಡ ಅದು ಟ್ರಿಗರ್ ಆಗೇ ಆಗುತ್ತೆ. ಬಟ್ ಇಲ್ಲಿ ಕ್ಯಾರಿ ಮಿನಾಟಿ ಹೇಳಿದಂಥದ್ದು ರಿಯಲ್ ಲೈಫಲ್ಲಂತೂ ಅಲ್ಲ, ಅದೊಂದು ಸ್ಕಿಟ್ ಆಗಿತ್ತು. ಸ್ಕಿಟ್ಟಲ್ಲಿ ಒಬ್ಬ ಆರ್ ಸಿ ಬಿ ಅಥವಾ ವಿರಾಟ್ ಕೊಹ್ಲಿ ಪರೋಡಿ ಫ್ಯಾನು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾನೆ ಅನ್ನೋದ್ರ ಮೇಲೇ ಅದೊಂದು ಸ್ಕಿಟ್ ಇದ್ದಿದ್ದು. ಸೊ ಅದನ್ನು ಸ್ಕಿಟ್ಟನ್ನು ಸ್ಕಿಟ್ಟಾಗಿ ತೊಗೊಂಡಿದ್ದಿದ್ರೆ ಕರೆಕ್ಟಾಗಿರೋದು. ಬಟ್ ಇಲ್ಲಿ ವಿರಾಟ್ ಫ್ಯಾನ್ಸು ಸೊ ಅದನ್ನು ಪರ್ಸ್ನಲ್ ಆಗಿ ತೊಗೊಂಡು ಈಗ ನನ್ನ ಮಗ ಎಲ್ಲರನ್ನೂ ರೋಸ್ಟ್ ಮಾಡ್ತಾನೆ, ಅದು ನಮ್ಮ ವಿರಾಟ್ ಕೊಹ್ಲಿಗೆ ರೋಸ್ಟ್ ಮಾಡಿದಾನೆ ಅಂತ ಹಾಕ್ಕೊಂಡು ರುಬ್ತಾವ್ರೆ. ಎರಡು ದಿವಸದಿಂದ ಹಾಕ್ಕೊಂಡು ರುಬ್ತಿದ್ದಾರೆ. ಕೊನೆಗೆ ಅಲ್ಲಿ ಕ್ಯಾರಿ ಮಿನಾಟಿನೇ ಅದಕ್ಕೊಂದು ಕ್ಲಾರಿಟಿ ಕೊಡುವಂಥ ಒಂದು ಸಿಚುವೇಶನ್ ಬಂತು. ಅದನ್ನು ಕ್ಲಾರಿಟಿ ಕೊಟ್ಟಿದ್ದಾರೆ, ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. ಸೊ ನಾನು ಯಾಕೆ ವಿರಾಟ್ ಕೊಹ್ಲಿನ ರಿಯಲ್ ಲೈಫಲ್ಲಿ ಟ್ರೋಲ್ ಮಾಡಲಿ? ಸೊ ಅದೊಂದು ಸ್ಟಾರ್ ಸ್ಪೋರ್ಟ್ಸ್ ಜೊತೆಗೆ ಒಂದು ಕೊಲ್ಯಾಬ್ ಆಗಿರೋದ್ರಿಂದ ಒಂದು ಸ್ಕಿಟ್ ಮಾಡಿದ್ವಿ. ಸೊ ಅದರಲ್ಲಿ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದು ಅಷ್ಟೇ. ಸೊ ಅದು ನಾನು ರಿಯಲ್ ಲೈಫಲ್ಲಿ ಹೇಳಿಲ್ಲ, ಇಷ್ಟು ನನ್ನ ಒಂದು ಕ್ಲಾರಿಟಿ. ಇನ್ಮೇಲೆ ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡಿದ್ದಾರೆ. ಸೊ ನಾನು ಹೇಳೋದು ವಿರಾಟ್ ಕೊಹ್ಲಿನ ಟಚ್ ಮಾಡದೇ ಇದ್ದರೆ ಬೆಟರ್ ಆಗಿರೋದೇನು. ಯಾಕಂತಂದರೆ ಅವ್ನ ಫ್ಯಾ ಅವ್ರ ಫ್ಯಾನ್ಸು ಹೆಂಗೆ ಅಂತ ನಿಮಗೆಲ್ಲ ಗೊತ್ತಿದೆ, ಆರ್ ಸಿ ಬಿ ಫ್ಯಾನ್ಸು ಮತ್ತು ವಿರಾಟ್ ಕೊಹ್ಲಿ ಫ್ಯಾನ್ಸು. ಸೊ ಯಾವುದನ್ನು ತೊಗೊಳಕ್ಕೆ ರೆಡಿ ಇಲ್ಲ, ನಾವು ಬೇಕಾದ್ರೂ ಕೊಡೋರು ಮಾತ್ರ, ತೊಗೊಳೋದೆಲ್ಲ ನಮ್ಮ ಕಡೆಯಿಂದ ಇಲ್ಲ. ಸೊ ಈ ರೀತಿಯಲ್ಲಿ ಥಿಂಕಿಂಗ್ ಮಾಡೋವಂಥವ್ರು ವಿರಾಟ್ ಮತ್ತು ಆರ್ ಸಿ ಬಿ ಫ್ಯಾನ್ಗಳು ನಾವೆಲ್ಲ. ಯಾಕಂದರೆ ಇವಾಗ ನಮ್ಮ ಒಬ್ಬ ಅಥವಾ ಏನಂತ ಇಷ್ಟಪಡೋರು ಯಾವ ಥರ ಯಾರಾದರೂ ಮಾಡಿದ್ರೆ ಯಾರೂ ಇಷ್ಟಪಡಲ್ಲ. ಕ್ಯಾರಿ ಮಿನಾಟಿ ಇದಕ್ಕಿಂತ ಮುಂಚೆ ಸುಮಾರು ಜನಕ್ಕೆಲ್ಲ ಮಾಡಿದ್ದಾನೆ, ಅಲ್ಲಿವರೆಗೂ ಯಾರಿಗೂ ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ವಿರಾಟ್ ಕೊಹ್ಲಿ ಮಾಡಿದಾದಮೇಲೆ ಅದೊಂದು ಸ್ಕಿಟ್ಟಲ್ಲಿ ಮಾಡಿದಾದಮೇಲೆ ಸಿಕ್ಕಾಪಟ್ಟೆ ಎಲ್ರಿಗೂ ಟ್ರಿಗರ್ ಆಗಿದೆ. ಸೊ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಅದು ಈ ಹೇಳಲಿಕ್ಕಾಗಲ್ಲ, ಸ್ಟಾರ್ ಸ್ಪೋರ್ಟ್ಸ್ ಅವರನ್ನೇ ಬೇಡಪ್ಪ ಶಿಷ್ಯ ನೀನು, ಇವಾಗಲೇ ಒಂದು ವಿಡಿಯೋಗೆ ಈ ಮಟ್ಟಕ್ಕೆ ಒಂದು ಇದು ಆಗಿದೆ, ಆಮೇಲೆ ನಾಳೆ ಸ್ಟಾರ್ ಸ್ಪೋರ್ಟ್ಸ್ ಬುಡಕ್ಕೆ ಬಂದರೂ ಬರು ಬರುತ್ತಿದ್ದು. ಸೊ ಅದಕ್ಕೆ ಮೇ ಬಿ ನೀನು ದೂರನೇ ಇರುವಂಥ ಕ್ಯಾರಿ ಮಿನಾಟಿಗೆ ಈ ಶೋನ ಕ್ಯಾನ್ಸಲ್ ಮಾಡ್ಬೋದು, ಮಾಡಿದ್ರೆ ಇದೇ ರೀತಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಹೋದರೆ. ಸೊ ನೋಡೋಣ ಏನಾಗುತ್ತೆ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ಇದ್ರ ಬಗ್ಗೆ? ಸೊ ಅದು ಒಂದು ಎಷ್ಟೋ ಒಂದು ಒಂದು ಸೆ ಒಂದು ನಿಮಿಷದ ವಿಡಿಯೋನ ಇದೆ, ಒಟ್ಟಿನಲ್ಲಿ ಅದು ಆ ವಿಡಿಯೋ ಬಂದು ಐದು ನಿಮಿಷ ಇದೆ. ವಿರಾಟ್ ಕೊಹ್ಲಿ ಕೊಹ್ಲಿ ಬಗ್ಗೆ ಮಾತಾಡಿದಂಥದ್ದು ಅದೊಂದು ಒಂದು thirty second or forty seconds ಇರಬೇಕೇನೋ. So ಅದನ್ನ ಇಟ್ಕೊಂಡೆ ತುಂಬ ಟ್ರೋಲಿಂಗ್ ನಡೀತಾ ಇದೆ, ಏನೂ ಮಾಡಲಿಕ್ಕಾಗಲ್ಲ, ಸಿಕ್ಕಾಪಟ್ಟೆ ಅದು ಇದು ಅಂತೆಲ್ಲ ನಡೀತಿದೆ. ನೋಡ್ಬೇಕು. ಬಟ್ ಅವ್ರದ್ದು ರೋಸ್ಟಿಂಗ್ ಎಲ್ಲನೂ ಕೆಲವೊಂದು ಪದಗಳೆಲ್ಲ ನೋಡ್ತಾ ಇದ್ರೆ ಅದು ರೋಸ್ಟಿಂಗ್ ಅಲ್ಲಪ್ಪ, ಬರೀ ಬಾಯಿ ಬಂದಂಗೆ ಬೈಯೋ ರೀತಿಯಲ್ಲಿ ಇರುತ್ತೆ. ಇದು ಈ ಮ್ಯಾಟ್ರ್ ಬಿಟ್ಟು ಬೇರೆ ಮ್ಯಾಟ್ರು. ಸೊ ಜನ ಅದನ್ನೇ ಇಷ್ಟಪಡ್ತಾರೆ ಅಂದಮೇಲೆ ಅದು ಏನು ಮಾಡಲಿಕ್ಕಾಗಲ್ಲ. ಇವಾಗ ಇವಾಗ ನೋಡಿ ಅವ್ರದ್ದು ಫ್ಯಾನ್ಸೇನೆ ಅವ್ರಿಗೆ ರಿಟರ್ನ್ ಆಗಿದ್ದಾರೆ ಅಲ್ವೇ. ಇವಾಗ ರೀಸೆಂಟಾಗಿ ಇವರು ಯಾರು ವಿರಾಟ್ ಕೊಹ್ಲಿ ಫ್ಯಾನ್, ಇದು ವಿರಾಟ್ ಕೊಹ್ಲಿ ಅವರು ರಚಿನ್ ರವೀಂದ್ರ ಅವರಿಗೆ ಒಂದು ಸೆಲೆಬ್ರೇಷನ್ ಔಟ್ ಆದಾಗ ಸೆಲೆಬ್ರೇಟ್ ಮಾಡೋ ಟೈಮಲ್ಲಿ ಅಷ್ಟೊಂದು ಅಗ್ರೆಷನ್ ಬೇಕಂತ ಕೆಲವರೆಲ್ಲ ಮಾತಾಡಿದರು. ಏನು ಮಾಡಲಿಕ್ಕಾಗಲ್ಲ, ಫೀಲ್ಡಲ್ಲಿ ಇದ್ದಾಗ ಅದು ಹೀಟ್ ಆಫ್ the moment ಆ ಥರದ್ದೆಲ್ಲ ಬರುತ್ತೆ. ಸೊ ಅದಿಲ್ಲ ಅಂತಂದರೆ ಸ್ವಲ್ಪ ಕಷ್ಟನೇ. ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಯಾವ ಮಟ್ಟದಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ವಿರಾಟ್ ಕೊಹ್ಲಿ ಅವರು ಕೂಡ ಒಂದು ಹೇಳಿದರು, ನೀವೇನೋ ಕೊಡ್ತಾ ಇದ್ರಿ ಅಂದರೆ ಅದನ್ನು ನೆಕ್ಸ್ಟ್ ಟೈಮ್ ತೊಗೊಳಕ್ಕೆ ರೆಡಿ ಆಗಿರಬೇಕು ಅಂತ. ಸೊ ಅವ್ರು ರೆಡಿಯಾಗಿರ್ತಾರೆ ತೊಗೊಳ್ಳೋಕ್ಕೆ, ತಿರ್ಗಾ ಕೊಡೋಕ್ಕೂ ರೆಡಿಯಾಗಿರ್ತಾರೆ. ಸೊ ಅದನ್ನೇನು ಮಾಡಲಿಕ್ಕಾಗಲ್ಲ. ಸೊ ನಿನ್ನೆ ನೋಡಿ ಯಾರಾದ್ರು ನಿತೀಶ್, ಅದು ಹರ್ಷಿತ್ ರಾಣಾ ಮಯಾಂಕ್ ಅಗರ್ವಾಲ್ಗೆ ಮಖದ ಮೇಲೆ ಹೋಗ್ಬಿಟ್ಟು ಹಿಂಗಂತ ಇದು ಮಾಡ್ದ. ಸೊ ಅಲ್ಲಿ ಮಯಾಂಕ್ ಅಗರ್ವಾಲು ಸುಮ್ಮನೆ ಹೋಗ್ಬಿಟ್ರು. ಅದನ್ನು ಅದೇ ಜಾಗದಲ್ಲಿ ಯಾರಾದರೂ ವಿರಾಟ್ ಕೊಹ್ಲಿ ಇದ್ದಿದ್ರೆ ಅವ್ನು ಮಾಡ್ತಿದ್ನಾ? ಸೊ ಹಂಗೆ ಒಳ್ಳೆಯವ್ರಿಗೆ ಬೆಲೆ ಇಲ್ಲ ಈಗಿನ ಕಾಲದಲ್ಲಿ. ಯಾವನ ಅಗ್ರೆಷನಿಂದ ಸರಿಯಾಗಿ ಕೊಡ್ತಾನೆ ಅವನಿಗೇನೆ ಬೆಲೆನೇ. ನೀವು ನಿನ್ನೆ ಒಂದು ಮ್ಯಾಟ್ರ್ ತಗೊಳ್ಳಿ, ಮಯಾಂಕ್ ಅಗರ್ವಾಲ್ ಜಾಗದಲ್ಲಿ ವಿರಾಟ್ ಕೊಹ್ಲಿ ಅಥವಾ ಆರ್ ಸಿ ಬಿ ಪ್ಲೇಯರ್ ಯಾವನಾದರೂ ಇದ್ದರೆ ಅವ್ನು ಮಾಡ್ತಿದ್ದ ಹಂಗೆ? ಚಾನ್ಸೇ ಇಲ್ಲ. ಸೊ ಆ ರೀತಿಯಲ್ಲಿ ಏಕೆ ಇವಾಗ ರೋಹಿತ್ ಶರ್ಮಾ ಮಾತಾಡಲ್ವಾ, ಸ್ಟಂಪ್ ಮೈಕಲ್ಲೆಲ್ಲ ಅಲ್ಲಿ ಕೇಳಿಲ್ವಾ ಯಾವ ರೀತಿಯಲ್ಲಿ ಮಾತಿರುತ್ತೆ ಅಂತ. ಸೊ ವಿರಾಟ್ ಕೊಹ್ಲಿ ಅನ್ನೋದು ಒಂದು ಟ್ರೆಂಡಿಂಗ್ ಇದೆ ನೇಮು. ಸೊ ಅವ್ರದ್ದು ಮೇಲೆ ಮಾಡಿದ್ರೆ ಒಂದು ಸ್ವಲ್ಪ ಏನೋ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ತಾರೆ ಅಷ್ಟೇ. ಓಕೆ, ಅವ್ರವ್ರ ಜಾಗದಲ್ಲಿ ಎಲ್ಲರೂ ನಿಂತ್ಕೊಂಡು ನೋಡಿದ್ರೆ ಅವ್ರವ್ರು ಅಷ್ಟೇ. ಸುಮ್ಮನೆ ಎಂಜಾಯ್ ಮಾಡ್ಕೊಂಡು ಹೋಗಿ, ಓಕೆ, ಅದೇನೂ ಮಾಡ್ಲಿಕ್ಕೆ ಆಗಲ್ಲ. ಸದ್ಯಕ್ಕೆ ನನಗನ್ಸಿರೋದು ನೋಡಿದ್ರೆ ಹಂಚ್ಕೊಂಡಿದ್ದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ನಮಸ್ತೆ.